ಮಣ್ಣು ಅಗೆಯುತ್ತಿದ್ದಾಗ ಸಿಕ್ತು ಬಂಗಾರ. ಹೌದು, ಇದು ಯಾವುದೋ ಸಿನಿಮಾದ ಕಥೆಯಲ್ಲ, ನಮ್ಮ ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ನಡೆದ ನೈಜ ಘಟನೆ. ಒಂದು ಹಳೆಯ ಮನೆಯನ್ನು ನವೀಕರಿಸುವಾಗ ಸಿಕ್ಕ ಆ ಬಂಗಾರದ ನಾಣ್ಯಗಳು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿವೆ. ಆದರೆ ಇತಿಹಾಸ ಬಲ್ಲವರಿಗೆ ಇದೇನು ಹೊಸ ವಿಷಯವಲ್ಲ. ಯಾಕೆ ಗೊತ್ತಾ? ಇವತ್ತು ನಾವು ಕೇವಲ ಕಲ್ಲು ಮಣ್ಣಿನ ಊರು ಎಂದುಕೊಂಡಿರುವ ಈ ಲಕ್ಕುಂಡಿ ಒಂದು ಕಾಲದಲ್ಲಿ ದಕ್ಷಿಣ ಭಾರತದ ಶ್ರೀಮಂತ ನಗರಿಯಾಗಿತ್ತು. ಇಲ್ಲಿನ ಮಣ್ಣಿನ ಕಣಕಣದಲ್ಲೂ ರಾಜವೈಭವದ ಕತೆ ಇದೆ. ಬನ್ನಿ, ಇಂದಿನ ಯುವಧ್ವನಿ ವಿಶೇಷ ಸಂಚಿಕೆಯಲ್ಲಿ ಲಕ್ಕುಂಡಿಯ ಆ ಸುವರ್ಣ ಯುಗದ ಇತಿಹಾಸವನ್ನ ಮತ್ತು ಅಲ್ಲಿ ಆಳಿದ ರಾಜರ ಪರಾಕ್ರಮವನ್ನು ನೋಡೋಣ. ಲಕ್ಕುಂಡಿ ಕೇವಲ ಒಂದು ಹಳ್ಳಿಯಾಗಿರಲಿಲ್ಲ. ಶಾಸನಗಳಲ್ಲಿ ಇದನ್ನು ಲೊಕ್ಕಿಗುಂಡಿ ಎಂದು ಕರೆಯಲಾಗಿದೆ. ಸುಮಾರು 10ನೇ ಶತಮಾನದಿಂದ 12ನೇ ಶತಮಾನದವರೆಗೆ ಇದು ಅತ್ಯಂತ ಪ್ರಮುಖ ವಾಣಿಜ್ಯ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿತ್ತು. ಮುಖ್ಯವಾಗಿ ಕಲ್ಯಾಣದ ಚಾಲುಕ್ಯರು ಮತ್ತು ಹೊಯ್ಸಳರು ಈ ನೆಲವನ್ನು ಆಳಿದರು. ಅದರಲ್ಲಿ ನಾವು ಪ್ರಮುಖವಾಗಿ ನೋಡಬೇಕಾದ್ರೆ ಚಾಲುಕ್ಯರ ಚಕ್ರವರ್ತಿಗಳಾದ ಇಮ್ಮಡಿ ತೈಲಪ ಮತ್ತು ಸತ್ಯಾಶ್ರಯರ ಕಾಲದಲ್ಲಿ ಲಕ್ಕುಂಡಿ ಒಂದು ಪ್ರಬಲ ಸೇನಾ ನೆಲೆಯಾಗಿತ್ತು. ಇತಿಹಾಸ ಹೇಳುವ ಪ್ರಕಾರ ಚಾಲುಕ್ಯ ದೊರೆ ಸತ್ಯಾಶ್ರಯನಿಗೆ ತನ್ನ ರಾಜಧಾನಿ ಮಾನ್ಯಖೇಟ ಅಂದರೆ ಈಗಿನ ಮಳಖೇಡಗಿಂತ ಈ ಲಕ್ಕುಂಡಿಯ ಮೇಲೆ ಹೆಚ್ಚು ಪ್ರೀತಿ ಇತ್ತಂತೆ. ಹಾಗಾಗಿಯೇ ಆತ ತನ್ನ ಆಳ್ವಿಕೆಯ ಬಹುಪಾಲು ಸಮಯವನ್ನ ಇಲ್ಲೇ ಕಳೆದಿದ್ದನು. ಅಂದರೆ ರಾಜಧಾನಿಗೆ ಇರುವ ಎಲ್ಲ ಅರ್ಹತೆ ಮತ್ತು ಐಶ್ವರ್ಯ ಅಂದೇ ಈ ಊರಿಗಿತ್ತು. ಈಗ ಇಲ್ಲಿ ಬಂಗಾರ ಸಿಗುತ್ತಿರುವುದು ಕಾಕತಾಳೀಯವಲ್ಲ. ಯಾಕೆಂದರೆ ಲಕ್ಕುಂಡಿಯಲ್ಲಿ ಹಿಂದೆ ಸ್ವತಃ ರಾಜರ ಒಡೆತನದ ಟಂಕಸಾಲೆ ಇತ್ತು. ಇಲ್ಲಿ ತಯಾರಾಗುತ್ತಿದ್ದ ಚಿನ್ನದ ನಾಣ್ಯಗಳಿಗೆ ದೇಶ ವಿದೇಶಗಳಲ್ಲಿ ಎಲ್ಲಿಲ್ಲದ ಬೇಡಿಕೆ ಇತ್ತು. ಅದನ್ನು ಲಕ್ಕುಂಡಿ ಗದ್ಯಾಣ ಅಥವಾ ಪೋನ್ ಎಂದು ಕರೆಯುತ್ತಿದ್ದರು. ಇಲ್ಲಿನ ವ್ಯಾಪಾರಿಗಳು ಎಷ್ಟು ಶ್ರೀಮಂತರಾಗಿದ್ದರೆಂದರೆ ದಾನ ನೀಡುವಾಗ ಬರೀ ಹಣವನ್ನಲ್ಲ, ರತ್ನ, ವಜ್ರ ಮತ್ತು ಬಂಗಾರವನ್ನೇ ಧಾರಾಳವಾಗಿ ನೀಡುತ್ತಿದ್ದರು ಎಂದು ಶಾಸನಗಳು ಹೇಳುತ್ತವೆ. ಅಂದಿನ ಕಾಲದ ಶ್ರೀಮಂತರು ತಮ್ಮ ಸಂಪತ್ತನ್ನು ಕಾಪಾಡಲು ಮಣ್ಣಿನ ಮಡಕೆಗಳಲ್ಲಿ ಹಾಕಿ ಹೂತಿಡುತ್ತಿದ್ದರು. ಇಂದು ನಮಗೆ ಸಿಗುತ್ತಿರುವುದು ಅಂದು ನಮ್ಮ ಹಿರಿಯರು ಉಳಿಸಿದ ಉಳಿತಾಯದ ಸಂಪತ್ತೇ ಆಗಿರಬಹುದು. ಲಕ್ಕುಂಡಿಯ ಸಂಪತ್ತು ಕೇವಲ ಚಿನ್ನದಲ್ಲಿಲ್ಲ, ಇಲ್ಲಿನ ಸುಂದರವಾದ ಕಲ್ಲಿನ ಕೆತ್ತನೆಯಲ್ಲೂ ಇದೆ. ಇಲ್ಲಿನ ದೇವಾಲಯಗಳು ಚಾಲುಕ್ಯ ಮತ್ತು ಹೊಯ್ಸಳ ಶೈಲಿಯ ಅದ್ಭುತ ಸಂಗಮ.
ಇಲ್ಲಿನ ಕಲ್ಲುಗಳು ಸಾಮಾನ್ಯ ಕಲ್ಲುಗಳಲ್ಲ, ಅತ್ಯಂತ ನಯವಾದ ಬಳಪದ ಕಲ್ಲು ಬಳಸಿ ಇವುಗಳನ್ನು ಕೆತ್ತಲಾಗಿದೆ. ಪ್ರಮುಖವಾಗಿ ಕಾಶಿ ವಿಶ್ವೇಶ್ವರ ದೇವಾಲಯ ಮತ್ತು ಬ್ರಹ್ಮಜಿನಾಲಯ ಇಲ್ಲಿನ ವಾಸ್ತುಶಿಲ್ಪಕ್ಕೆ ಕನ್ನಡಿ ಹಿಡಿಯುತ್ತವೆ. ಇಲ್ಲಿನ ಕಂಬಗಳನ್ನು ಲೇತ್ ಮಿಷನ್ ಇಲ್ಲದ ಕಾಲದಲ್ಲೂ ಕನ್ನಡಿಯಂತೆ ಹೊಳೆಯುವ ಹಾಗೆ ಕೆತ್ತಿದ್ದಾರೆ. ಇನ್ನು ಇಲ್ಲಿನ ಮುಸ್ಕಿನ ಬಾವಿ ಹಾಗೂ 100ಕ್ಕೂ ಹೆಚ್ಚು ದೇವಾಲಯಗಳು ಮತ್ತು 101 ಕಲ್ಯಾಣಿಗಳು ಅಂದಿನ ಕಾಲದ ಜಲ ನಿರ್ವಹಣೆ ಮತ್ತು ಇಂಜಿನಿಯರಿಂಗ್ ಕೌಶಲ್ಯಕ್ಕೆ ಸಾಕ್ಷಿಯಾಗಿವೆ. ಕಾಲಕ್ರಮೇಣವಾಗಿ ರಾಜರು ಹೋದರು, ಸಾಮ್ರಾಜ್ಯಗಳು ಉರುಳಿದವು, ಎಷ್ಟೋ ಸಂಪತ್ತು ಲೂಟಿಯಾಯಿತು. ಆದರೆ ಲಕ್ಕುಂಡಿಯ ಗತವೈಭವದ ಕುರುಹುಗಳು ಇಂದಿಗೂ ಜೀವಂತವಾಗಿವೆ. ಇತ್ತೀಚೆಗೆ ಸಿಕ್ಕ ಚಿನ್ನದ ನಿಧಿ ಈ ಐತಿಹಾಸಿಕ ತಾಣದ ಕಡೆಗೆ ಇಡೀ ಜಗತ್ತು ತಿರುಗಿ ನೋಡುವಂತೆ ಮಾಡಿದೆ. ಹಂಪಿಯಷ್ಟೇ ಮಹತ್ವವುಳ್ಳ ಈ ಸ್ಥಳವನ್ನು ನಾವು ಸಂರಕ್ಷಿಸಬೇಕಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಲಕ್ಕುಂಡಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿಯ ಐತಿಹಾಸಿಕ ಮತ್ತು ಪ್ರಚಲಿತ ವಿದ್ಯಮಾನಗಳಿಗಾಗಿ Yuvadhwani Channel ನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.